ಬಹುಶಃ ಈ karunada sudharakaru ಈ ಕಾರ್ಯಕ್ರಮನ ಶಿವಕುಮಾರ್ ಅವರು, Karnataka TV ಅವರು ಎಷ್ಟು ಸುಂದರವಾಗಿ ಆಯೋಜನೆ ಮಾಡಿದ್ದಾರೆ ಅಂತಂದರೆ, ಬಹುಶಃ ಭಾಳಷ್ಟು ಇತರೆ ಟಿ ವಿ ಚಾನೆಲ್ಗಳು ಕೂಡ ದೊಡ್ಡ ದೊಡ್ಡ ಮಾರ್ಕೆಟಿಂಗ್ ಎಕ್ಸ್ಪೋಗಳನ್ನು ಮಾಡೋದನ್ನು ನೋಡಿದ್ದೀವಿ. ಆದರೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ನಾವೆಲ್ಲ ಕರ್ನಾಟಕ ರಾಜ್ಯ ರಾಜಕಾರಣದ ವಿದ್ಯಾರ್ಥಿಗಳಂತೆ ನನಗೆ ಭಾಸವಾಯಿತು. ಬಹುಶಃ ನನಗನ್ನಿಸ್ತು ಶಿವಕುಮಾರ್ ಕರ್ನಾಟಕ ರಾಜ್ಯ ರಾಜಕಾರಣದ ಒಂದು ಈ ಚಿತ್ರಣವನ್ನು ಮತ್ತು ಇಡೀ ರಾಜ್ಯ ಇತಿಹಾಸ ಮತ್ತು ವರ್ತಮಾನ ಮತ್ತು ಬಹುಶಃ ಭವಿಷ್ಯತ್ತಿಗೆ ತೋರಿಸಬಹುದಾದಂಥ ಒಂದು ದಿಕ್ಕನ್ನು ಈ ಕರ್ನಾಟಕ ಸುಧಾ karunada sudharakaru ಅನ್ನುವಂಥ ಈ ಕಾರ್ಯಕ್ರಮದ ಮೂಲಕ ಅವರು ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಇದನ್ನು ಪ್ರಸ್ತುತಪಡಿಸಿದ್ದಾರೆ. ನನಗನ್ಸುತ್ತೆ ನಭೂತೋ ನಭವಿಷ್ಯತಿ. ಒಂದು ಕಡೆ ಸಂಗೀತ ಇದೆ, hamsalekha ಅವ್ರ ಸಂಗೀತ ಇದೆ, ಇನ್ನೊಂದು ಕಡೆ ಕರ್ನಾಟಕದ ಇತಿಹಾಸ ಇದೆ, ಕರ್ನಾಟಕದ ವರ್ತಮಾನ ಇದೆ, ರಾಜಕೀಯ ಕುಟುಂಬಗಳ ಸಮ್ಮಿಲನ ನಡೀತಾ ಇದೆ. ಬಹುಶಃ ನಮ್ಮನ್ನೆಲ್ಲ ಕೂರಿಸ್ಕೊಂಡು ಹಿಂದೆ ಹೆಂಗೆಲ್ಲ ರಾಜಕ ರಾಜಕಾರಣ ನಡೆಸ್ಕೊಂಡ್ ಬಂದಿದ್ರು, ನೀವೆಲ್ಲ ಏನ್ ಮಾಡ್ತಿದ್ದೀರಯ್ಯ, ರಾಜಕಾರಣ ಹೆಂಗ್ ಮಾಡಬೇಕು ನೋಡಿ ಅಂತ ಹೇಳಿ ಪಾಠ ಮಾಡುವ ಕಾರ್ಯಕ್ರಮ ಇದ್ದಂತೆ ಇತ್ತು. ಬಹಳ ಸುಂದರವಾಗಿ ಈ ಕಾರ್ಯಕ್ರಮ ಇತ್ತು. ಪಕ್ಷಾತೀತವಾಗಿ ಎಲ್ಲ ಜೆ ಡಿ ಎಸ್ನವರು, ಬಿ ಜೆ ಪಿಯವರು, ಕಾಂಗ್ರೆಸ್ನವರು, ಸೊ ಎಲ್ಲರೂ ಕೂಡ ಅಧಿಕಾರ ಇದ್ದವರು, ಅಧಿಕಾರ ಇಲ್ಲದವರು ಮತ್ತು ಕರ್ನಾಟಕ ರಾಜ್ಯ ರಾಜಕಾರಣಕ್ಕೆ ದಿಶೆಯನ್ನು ತೋರಿಸಬಲ್ಲ ಶಕ್ತಿ ಇದ್ದವರನ್ನ ಒಂದು ಕಡೆ ಸೇರಿಸಿ ಈ ಈ ಒಂದು ಪ್ರಯತ್ನ ಏನು ಮಾಡಿದ್ದಾರೆ karnataka sudharakaru. This is an exemplary program. So I always congratulate Shiv Shivakumar. ಒಂದು ಎಕ್ಸ್ಟ್ರಾಡಿನರಿ ಮನಸ್ಸು. ಯಾಕೆ ಅಂತಂದರೆ ಯಾವ ಕಾಲದಲ್ಲಿ ಸ್ಯಾಟಲೈಟ್ ಚಾನೆಲ್ಗಳು ಜನರನ್ನು ರೀಚ್ ಆಗೋದಕ್ಕೆ ಒದ್ದಾಡ್ತಿರುವಂಥ ಕಾಲದಲ್ಲಿ, ಟಿ ಆರ್ ಪಿಗಳನ್ನು ಏರಿಸ್ಕೊಳ್ಳೋದಕ್ಕೋಸ್ಕರ ಒದ್ದಾಡ್ತಿರುವಂಥ ಈ ಕಾಲದಲ್ಲಿ ಕೇವಲ ಒಂದು ಸೋಷಿಯಲ್ ಮೀಡಿಯಾನ ತನ್ನ ಅಸ್ತ್ರವನ್ನಾಗಿಸ್ಕೊಂಡು ಯೂಟ್ಯೂಬ್ ಚಾನೆಲ್ನ ಮೂಲಕ ತನ್ನ ಇಡೀ ಒಂದು ನ್ಯೂಸ್ನ ಒಂದು ಬ ಒಂದು ವಾರ್ತಾ ವಾರ್ತೆಯನ್ನು ಜನರಿಗೆ ತಲುಪಿಸುವಂಥ, ರಾಜಕೀಯ ಸುದ್ದಿಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿ ಇವತ್ತು ಕರ್ನಾಟಕದ ಮನೆ ಮನೆ ಮನ ಮನ ಪ್ರತಿಯೊಬ್ಬ ರಾಜಕಾರಣಿಯ ಒಂದು ಜೀವನದ ಹಾಸುಹೊಕ್ಕಾಗಿ Karnataka ಟಿವಿಯನ್ನಾಗಿ ನಿರ್ಮಿಸಿರುವ ಕೀರ್ತಿ ಕೂಡ ಬಹುಶಃ ಶಿವಕುಮಾರ್ ಅವ್ರಿಗಿದೆ. ಹೀಗಾಗಿ ಶಿವಕುಮಾರ್ ಇನ್ನೂ ಎತ್ತರಕ್ಕೆ ಬೆಳೀಲಿ, Karnataka TV ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಅವ್ರಿಗೆ ಶುಭವನ್ನು ಹಾರೈಸ್ತಾ ನನಗೆ ಈ ಒಂದು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ಎಪ್ಪತ್ತನೇ ವರ್ಷದ kannada ರಾಜ್ಯೋತ್ಸವ ಆಚರಣೆ ಮಾಡ್ತಿರುವಂಥದ್ದು, ಕನ್ನಡದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
kannada ಅನ್ನೋದು ಅದು ನಿಂತು ನೀರಲ್ಲ, ನಿರಂತರ ಹರಿವ ನದಿ. ಯಾಕೆಂದ್ರೆ ನಾವು ನೋಡಿದ್ದೀವಿ, ಹಳೆಗನ್ನಡ ನೋಡಿದ್ದೀವಿ, ಹೊಸಗನ್ನಡ ನೋಡಿದ್ದೀವಿ, ನಡುಗನ್ನಡ ನೋಡಿದ್ದೀವಿ, ಹವಿಗನ್ನಡವನ್ನು ನೋಡಿದ್ದೀವಿ, ಸಂಕೇತಿಗಳು ಮಾತನಾಡುವಂಥ ಕನ್ನಡವನ್ನು ನೋಡಿದ್ದೀವಿ, ಅನೇಕ ಲಂಬಾಣಿ ಭಾಷೆಗಳು ಮಿಶ್ರಿತರಾಗಿ ಗೊಳಿಸಿ ಮಾತನಾಡುವ kannada ನೋಡಿದ್ದೀವಿ, ಉತ್ತರ ಕರ್ನಾಟಕದ kannada ನೋಡಿದ್ದೀವಿ, ಮಧ್ಯ ಕರ್ನಾಟಕದ kannada ನೋಡಿದ್ದೀವಿ, ಮೈಸೂರು kannada ನೋಡಿದ್ದೀವಿ, ಗ್ರಾಮ್ಯ kannada ನೋಡಿದ್ದೀವಿ, ಆಧುನಿಕ ಕನ್ನಡವನ್ನು ನೋಡಿದ್ದೀವಿ. ಇವತ್ತು ಟೆಕ್ಕಿಗಳು ಮಿಶ್ರಿಸಿ ಮಾತನಾಡ್ತಿರುವಂಥ ಇಂಗ್ಲೀಷ್ ಕನ್ನಡವನ್ನು ಕೂಡ, ಕಂಗ್ಲೀಷ್ ಕನ್ನಡವನ್ನು ಕೂಡ ನಾವು ನೋಡಿದ್ದೀವಿ. ಸೊ ಹೀಗೆ kannada ಅನ್ನೋದೊಂದು ನಿರಂತರವಾಗಿ ಹರಿತಾ ಇರುವಂಥ ಒಂದು ಸುಂದರವಾದ ನದಿ. ಈ ನದಿ ಮುಂದೊಂದು ದಿವಸ ಪ್ರವಾಹವಾಗಿ ಕರ್ನಾಟಕದ ಸೀಮೆಯನ್ನು ಮೀರಿ ಭಾರತವನ್ನು ವ್ಯಾಪಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇವತ್ತು ಅಕ್ಕ ಸಮ್ಮೇಳನಗಳನ್ನ ನಡೆಯೋದು ನೋಡ್ತಾ ಇದ್ದೀವಿ. ಈ ರೀತಿ kannada ವಿಶ್ವವನ್ನು ವ್ಯಾಪಿಸಲಿ ಅನ್ನೋದು ನಮ್ಮ ಆಶಯ. ಬಹುಶಃ ಕುವೆಂಪು ಅವರು ನುಡಿದ kannada, ಹ್ಮ್ ಸೊ ಗಾಂಧಿಯವರು ಸಹಿ ಮಾಡಿದ kannada, ಸಹಿ ಮಾಡೋದಕ್ಕೆ ಮೋಕಾ ಗಾಂಧಿ ಅನ್ನೋದನ್ನ ಕನ್ನಡದಲ್ಲಿ ಗಾಂಧಿಯವರು ಕರ್ನಾಟಕಕ್ಕೆ ಬಂದು ಸಹಿ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್
ಗಾಂಧಿಯವರು ಸಹಿ ಮಾಡಿದ kannada, ಸಂಗೊಳ್ಳಿ ರಾಯಣ್ಣ ಹೋರಾಟ ಮಾಡಿದ ಕನ್ನಡದ ನೆಲ, ಚೆನ್ನಮ್ಮನ ನೆಲ, ಮೈಸೂರು ಒಡೆಯರ್ಗಳ ನೆಲ, ಟಿಪ್ಪು ಸುಲ್ತಾನನ ನೆಲ, ಸೊ ರಾಜ ರಾಮಣ್ಣನ ನೆಲ, ಇಂಥ ಅದ್ಭುತವಾದ ಕನ್ನಡದ ನೆಲಕ್ಕೆ ಒಂದು ಅದ್ಭುತವಾದ ಇತಿಹಾಸ ಇದೆ, ಒಂದು ಅದ್ಭುತವಾದ ಭವಿಷ್ಯ ಇದೆ.
ಹ್ಮ್
ಸೊ ಹೀಗಾಗಿ ಈ ಈ ಒಂದು ಎಪ್ಪತ್ತನೇ kannada ರಾಜ್ಯೋತ್ಸವವನ್ನು ಆಚರಿಸೋದ್ರ ಮೂಲಕ ಈ ಸಂಭ್ರಮವನ್ನು ನಮಗೆಲ್ಲರಿಗೂ ಉಣಬಡಿಸಿದಂಥ ಶಿವಕುಮಾರ್ ಅವರಿಗೆ Karnataka TV, ಯಾಕೆ ನೋಡಿ ಚಾನೆಲ್ ಕೂಡ ಎಷ್ಟು ಚೆನ್ನಾಗಿದೆ ಅಂತಂದರೆ ಅದು ಕೂಡ Karnataka TV ಅಂತಲೇ ಮಾಡಿದ್ದಾರೆ.
ಹೌದು ಹೌದು
ಸೊ ಇದು ಕರ್ನಾಟಕದ ಟಿ ವಿ, ಕರ್ನಾಟಕದ ನಿಜವಾದ ಟಿ ವಿ, ಕರ್ನಾಟಕದ ಟಿವಿಯಿಂದ ಸುದ್ದಿಯನ್ನು ಪ್ರಸ್ತುತಪಡಿಸುವ ಟಿ ವಿ. ಇದಕ್ಕೆ ಶುಭವಾಗಲಿ, ಜಯವಾಗಲಿ.
Niketh Raj Maurya ಅವರು ಕನ್ನಡದಲ್ಲಿ ಉತ್ತಮ ವಾಗ್ಮಿ, ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತಾಡುವಂಥವ್ರು, ಸಾಹಿತಿಗಳಾಗಿರ್ಬೋದು, ಯಾವ ಎಲ್ಲದನ್ನು ಕೂಡ ಹೇಳುವಂಥವ್ರು.
ಸರಿ,
ಇವತ್ತಿನ ಯುವಕರು ಯಾವ್ದನ್ನ ಅಳವಡಿಸ್ಕೊಳ್ಬೇಕು, ಹೇಗೆ ಸಾಧ್ಯ ಆಯಿತು Niketh Raj Mourya ಅವರಿಗೆ ಇದು ಕನ್ನಡವನ್ನು ನಿರರ್ಗಳವಾಗಿ ಮಾತಾಡಲಿಕ್ಕೆ?
<laughs> ನನಗೆ kannada ಯಾಕೆ ಸಾಧ್ಯ ಆಯಿತು ಅಂತಂದರೆ, kannada ನಮ್ಮಮ್ಮ ಕಲಿಸಿದ ಮಾತಲ್ವೇ.
ಹೌದು.
ನಮ್ಮಮ್ಮನ ಮಡ್ಲಲ್ಲಿ ಎದೆ ಹಾಲು ಉಣಿಸಬೇಕಾದ್ರೆ ನಮ್ಮಮ್ಮ ಆಡಿದ ಭಾಷೆ ನನ್ನ ಕಿವಿಗೆ ಮೊದ್ದ ಮೊದ ಬಿದ್ದ ಮೊದಲ ಶಬ್ದ ಅದು ಕನ್ನಡದ ಶಬ್ದ. ಸೊ ಹೀಗಾಗಿ ಆ ಕನ್ನಡದ ಬಗ್ಗೆ ಸಹಜವಾಗಿ ಪ್ರೀತಿ ಇರುತ್ತೆ, ಕನ್ನಡದ ಬಗ್ಗೆ ಆ ಲಾಲಿತ್ಯ ಇರುತ್ತೆ, ಕನ್ನಡದ ಸಾಂಗತ್ಯ ಇರುತ್ತೆ, ಕನ್ನಡದ ಪಾಂಡಿತ್ಯ ಇರುತ್ತೆ. kannada ನಮ್ಮನ್ನು ಹರಸಿದೆ, kannada ನಮ್ಮನ್ನು ಬೆಳೆಸಿದೆ, kannada ನಮ್ಮನ್ನು ಉದ್ಧರಿಸಿದೆ. ಹೀಗಾಗಿ ಕನ್ನಡದ ಬಗ್ಗೆ ಸಹಜವಾದ ಪ್ರೀತಿ ನನಗಿದೆ. ನಾನು ಅದೇ ಥರದಲ್ಲಿ ಎಲ್ಲರನ್ನೂ ಕೇಳ್ಕೊಳ್ಳೋದೇನು ಅಂತಂದರೆ, kannada ಭಾಷೆಗೆ ಒಂದು ವೈಶಿಷ್ಟ್ಯ ಇದೆ. ಕನ್ನಡದಲ್ಲಿ ರಾಮಾಯಣದ ಕಂಪು ಅರಳಿದೆ ಕುವೆಂಪು ಅವರ ಮೂಲಕ.
ಹ್ಮ್
ಕನ್ನಡದಲ್ಲಿ ಪಂಪ, ರನ್ನ, ಜನ್ನರ ಸಾಹಿತ್ಯಗಳು ಅರಳಿದಾವೆ. ಕನ್ನಡದಲ್ಲಿ ಬಹುಶಃ ಇದೇನು ದಾಸಶ್ರೇಷ್ಠರುಗಳು ರಚಿಸಿದ್ದಾರೆ, ಹಾಡಿದ್ದಾರೆ. ಕನಕ ಪುರಂದರರು ಕನ್ನಡದಲ್ಲಿ ಹಾಡಿದ್ದಾರೆ, ವಚನಗಳನ್ನು ರಚಿಸಿದ್ದಾರೆ. ಶರಣರು ಬಸವಣ್ಣನವರಾದಿಯಾಗಿ, ಅಕ್ಕಮಹಾದೇವಿ ಆದಿಯಾಗಿ, ಅಲ್ಲಮರ ಆದಿಯಾಗಿ ತತ್ವಜ್ಞಾನವನ್ನು ಕನ್ನಡದಲ್ಲಿ ಬಿತ್ತರಿಸಿದ್ದಾರೆ. ಆ ಇಂಥ ಅದ್ಭುತವಾದ ಒಂದು ಭಾಷೆ ಕನ್ನಡದಾಗಿದೆ. ಸೊ ಹಿಂಗಾಗಿ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಅದು ನಮ್ಮ ಉಸಿರಾಗಬೇಕು. ನಾವು ರಾಜಕಾರಣವನ್ನು ಕೂಡ, kannada ರಾಜಕಾರಣವನ್ನ ಕರ್ನಾಟಕದಲ್ಲಿ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, kannada ರಾಜಕಾರಣ ಬರದೇ ಹೋದರೆ ಏನಾಗುತ್ತೆ, ನಮ್ಮ ನಾಡಿನ ಭಾಷೆಯನ್ನು ನಾವು ಕಳ್ಕೊಳ್ಳುವಂಥ ದಿನ ಬಂದುಬಿಡಬಹುದು ಅನ್ನುವಂಥ ಆತಂಕ ನಮಗಿದೆ.
ಖಂಡಿತ.
ಹಿಂಗಾಗಿ kannada ರಾಜಕಾರಣವೂ ಬರಬೇಕಾಗಿದೆ, ಕನ್ನಡದ ತಂತ್ರಜ್ಞಾನವೂ ಬರಬೇಕಾಗಿದೆ. ಇವತ್ತು ಎಲ್ಲೋ ಒಂದು ಕಡೆ ಇಂಗ್ಲಿಷ್ ಟೆಕ್ನಾಲಜಿ ಅಂತ ನಾವು ಭಾವಿಸಿದ್ದೀವಿ, ಅದನ್ನು ಕನ್ನಡೀಕರಿಸಿ ನಮ್ಮ ಕನ್ನಡದ ನೆಲದಲ್ಲಿ ಕನ್ನಡದ ತಂತ್ರಜ್ಞಾನ, ಕನ್ನಡದ ಭಾಷಾಜ್ಞಾನ, ಕನ್ನಡದ ವಿಜ್ಞಾನ, ಕನ್ನಡದ ಸಮಾಜಶಾಸ್ತ್ರ ಇದೆಲ್ಲವನ್ನು ಕೂಡ ಪಸರಿಸುವಂತೆ ಮಾಡಿದರೆ kannada ಇನ್ನು ದೀರ್ಘಕಾಲ ಉಳಿಯುತ್ತೆ. kannada ಇಲ್ಲಿಯವರೆಗೂ ಕನ್ನಡದ ತೇರನ್ನು ನಮ್ಮ ಪೂರ್ವಿಕರು ಎಳೆದು ತಂದು ನಮ್ಮ ಮನೆ ಬಾಗಿಲಿಗೆ ನಿಲ್ಲಿಸಿದ್ದಾರೆ. ಇನ್ನು ಮುಂದೆ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅವರ ಒಂದು ಭವಿಷ್ಯತ್ತಿನಲ್ಲಿ ಬರಬಹುದಾದಂತಹ ಹೊಸ ನವಜನಾಂಗಕ್ಕೆ ಈ ಕನ್ನಡದ ತೇರನ್ನು ಎಳೆದುಕೊಂಡು ಹೋಗಿ ತಲುಪಿಸುವಂತ ಒಂದು ಆದ್ಯ ಕರ್ತವ್ಯ ನಮ್ಮ ಕೈಯೊಳಗಡೆ ಇದೆ. ಆ ಕೆಲಸ ನಾವು ಚೆನ್ನಾಗಿ ಮಾಡಬೇಕು.
ಸರ್, ನೀವು ಸಾಕಷ್ಟು ಜನರ ಹೆಸರನ್ನ ಹೇಳಿದ್ರಿ. ಅದೇ ರೀತಿ ಇಂದಿನ ಪೀಳಿಗೆ ಏನಿದೆ ಅವರು ಕೂಡ ಈ ಸಾಲುಗಳಲ್ಲಿ ಸೇರ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು?
ಅಂದರೆ ಅವರೆಲ್ಲರೂ ಕೂಡ ಯಾರಾಗಿದ್ರು ಅಂತಂದರೆ ಈ ಕನ್ನಡವನ್ನು ಪ್ರೀತಿಸಿದ್ರು. ನೋಡಿ, ಉದಾಹರಣೆಗೆ ಒಬ್ಬ ರಾಜ್ಕುಮಾರ್. ಬಹುಶಃ ಎಷ್ಟೋ ಜನ ನಟರುಗಳು ಬರ್ತಾರೆ, ಎಷ್ಟೋ ಜನ ನಟರುಗಳು ಹೋಗ್ತಾರೆ, ಆದರೆ ರಾಜ್ಕುಮಾರನ್ನ ಯಾರು ಎಂದು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಬಹುಶಃ ಮುಂದೊಂದು ಟ್ರೆಂಡ್ ಶುರು ಆಗ್ಬೋದು. ಎಂಥ ಟ್ರೆಂಡ್ ಅಂತಂದ್ರೆ, ಮತ್ತೆ ಎಲ್ಲ ನವ ಜನಾಂಗದ ಯುವಕರು ವಾಪಸ್ಸು ರಾಜ್ಕುಮಾರ್ ಸಿನಿಮಾ ಕಡೆಗೆ ವಾಲುವಂಥ ಪ್ರಯತ್ನ ಶುರು ಆಗ್ಬೋದು. ಈಗಾಗಲೇ ಸಾಹಿತ್ಯ ಲೋಕ ನೋಡಿ, ಪ್ರತಿ ವರ್ಷ ಎಷ್ಟು ಸಾಹಿತ್ಯದ ಪುಸ್ತಕಗಳು ಮಾರಾಟ ಆಗ್ತಾ ಇದ್ದಾವೆ. ಅಮೆರಿಕಾ ದೇಶದಲ್ಲಿ ನಾನು ಹೇಳ್ತಾ ಇರೋದು, ಅತಿ ಹೆಚ್ಚು ಕುವೆಂಪು ರಚಿತ ಪುಸ್ತಕಗಳು ಇಡೀ ಅಮೆರಿಕಾ ದೇಶದಲ್ಲಿ ಸಾಹಿತ್ಯ ರೂಪದಲ್ಲಿ ಮಾರಾಟವಾಗ್ತಾ ಇದ್ದಾವೆ. ಸೊ ಅಮೆರಿಕಾದಲ್ಲಿರ್ತಕ್ಕಂಥ ಕನ್ನಡಿಗರು ಕುವೆಂಪುನ ಅಷ್ಟು ಹಚ್ಕೊಳ್ಳೋಕೆ ಶುರು ಮಾಡಿದ್ದಾರೆ, ರಾಜ್ಕುಮಾರ್ ಅವರನ್ನ ಅಷ್ಟು ಹಚ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಯಾಕೆ ಅಂದರೆ ಅವರು ತಾವು ಹುಟ್ಟಿದ, ತಾವು ಆಡಿದ, ತನ್ನ ತಾಯಿಯ ಮಡಲಲ್ಲಿ ಮಲಗಿದ್ದಾಗ ಕೇಳಿದ ಭಾಷೆಯನ್ನ ಅವರು ಉಸಿರಾಗಿಸ್ಕೊಂಡಿದ್ದಾರೆ. ನಮಗೆ ಯಾವತ್ತಾದರೂ ನಾವೆಲ್ಲ I can speak English, ಅಹಂ ಸಂಸ್ಕೃತಮಪಿ ಸಂಭಾಷಣಂ ಕರ್ತುಂ ಶಕ್ನಮಸ್ಮಿ, ನಾನು ಸಂಸ್ಕೃತದಲ್ಲೂ ಒಂದು ಸ್ವಲ್ಪ ಮಾತನಾಡಬಲ್ಲೆ, ನಾನು ತೆಲುಗುಲು ಮಾತಾಡ್ತಾನು, ಹಂಗಂದ ಮಾತ್ರಕ್ಕೆ ಯಾವತ್ತಾದ್ರೂ ಕನಸು ತೆಲುಗಲ್ಲಿ ಬೀಳುತ್ತಾ? ಮೈ ಹಿಂದಿ ಮೇ ಬಾತ್ ಕರ್ ಸಕ್ತಾ ಹೂಂ, ಕನಸು ಹಿಂದಿಲಿ ಬೀಳುತ್ತಾ? ಸಂಸ್ಕೃತದಲ್ಲಿ ಮಾತನಾಡಬಲ್ಲೆ, ಹಂಗಂತ ಕನಸು ಸಂಸ್ಕೃತದಲ್ಲಿ ಬೀಳುತ್ತಾ? ಇಂಗ್ಲೀಷ್ನಲ್ಲಿ ಮಾತನಾಡ್ತೀವಿ, ಹಾಗಂತ ಕನಸು ಇಂಗ್ಲೀಷ್ನಲ್ಲಿ ಬೀಳುತ್ತಾ? ಕನಸು ಕನ್ನಡದಲ್ಲಿ ಮಾತ್ರ ಬೀಳುತ್ತೆ ನಮಗೆ. ಯಾಕೆ ಅಂತಂದರೆ ನಮ್ಮ ಒಳಗಡೆ, ನಮ್ಮ ಅಂತರಾತ್ಮದಲ್ಲಿರುವ ಭಾಷೆ ಕನ್ನಡ. ಸೊ ಹೀಗಾಗಿ ಈ ಭಾಷೆಯನ್ನು ಉಳಿಸ್ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಕೊಡಬೇಕು.
ಮನಸ್ಸು ಎಂಬುದು ಮಾಯಾಲೋಕ, ಬಣ್ಣನೆಗಳಿಗೆ ನಿಲುಕದ ಚಿತ್ರ, ಮಾಡಿದ ನವನು ಮಾಯಾಕಾರ, ಮನಸ್ಸು ಎನ್ನುವ ವಿಸ್ಮಯ ಜಾಲ. ಮನಸ್ಸು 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 ಬೇಕು ಎಂದರೆ ಅರಮನೆ ಕಟ್ಟಿ, ಬೇಡವಾದರೆ ಅಲ್ಲೇ ಉರುಳಿಸಿ. ಬೇಕು ಎಂದರೆ ಅರಮನೆ ಕಟ್ಟಿ, ಬೇಡವಾದರೆ ಅಲ್ಲೇ ಉರುಳಿಸಿ. ವರ್ಣದ ಲೋಕವ ಕಣ್ಣಲ್ಲೇ ಬರೆವ, ವರ್ಣದ ಲೋಕವ ಕಣ್ಣಲ್ಲೇ ಬರೆವ, ಕ್ಷಣದಲ್ಲಿ ಹಿಂದಕ್ಕೆ ಬರುವ. ಮನಸ್ಸು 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 ಎಂಬುದು ಮಾಯಾಲೋಕ, ಬಣ್ಣನೆಗಳಿಗೆ ನಿಲುಕದ ಚಿತ್ರ, ಮಾಡಿದ ನವನು ಮಾಯಾಕಾರ, ಮನಸ್ಸು ಎನ್ನುವ ವಿಸ್ಮಯ ಜಾಲ.
ಮ- ಮನಸ್ಸು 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 ಮನಸ್ಸು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.